मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಂಪೇಗೌಡ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಭಗವಾನ್ ಬಿಸಿ ಅವರನ್ನ ನೇಮಕ ಮಾಡಿ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋತ್ ಆದೇಶವನ್ನು ಹೊರಡಿಸಿದ್ದಾರೆ. ಆರೋಗ್ಯ ವಿಶ್ವವಿದ್ಯಾಲಯ ಸ್ಥಾಪನೆ ಆದಾಗಿಂದ ಇಲ್ಲಿವರೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಅಥವಾ ಸರ್ಕಾರದ ಕರ್ತವ್ಯದಲ್ಲಿರುವಂತಹ ವೈದ್ಯರನ್ನೇ ಈ ಕುಲಪತಿ ಹುದ್ದೆಗೆ ನೇಮಕ ಮಾಡಲಾಗ್ತಾ ಇತ್ತು. ಇದೇ ಮೊದಲ ಬಾರಿಗೆ ಇಡೀ ಮೆಡಿಕಲ್ ಎಜುಕೇಶನ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಖಾಸಗಿ ಕಾಲೇಜಿನ ವೈದ್ಯರೊಬ್ಬರನ್ನ ಕುಲಪತಿಯನ್ನಾಗಿ ಮಾಡಲಾಗಿದೆ. ಕುಲಪತಿ ಆಯ್ಕೆ ಸಂಬಂಧ ರಚಿಸಲಾಗಿದ್ದ ಪ್ರೊಫೆಸರ್ ಎಂ ರಾಮಚಂದ್ರ ಗೌಡ ಅಧ್ಯಕ್ಷತೆಯ ಪರಿಶೋಧನಾ ಸಮಿತಿ ಹಾಸನದ ವೈದ್ಯಕೀಯ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ರವಿಕುಮಾರ್ ಬಿಸಿ ಹಾಗೂ ಬೆಂಗಳೂರಿನ ಅಟಲ್ ಬಿಹಾರಿ ವಾಜಪೇಯಿ ವೈದ್ಯಕೀಯ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ ಪ್ರಾಧ್ಯಾಪಕಿ ಡಾಕ್ಟರ್ ನಳಿನಿ ಜಿ ಕೆ ಹಾಗೂ ಇದು ಈಗಾಗಲೇ ಹೇಳಿದಾಗೆ ಡಾಕ್ಟರ್ ಭಗವಾನ್ ಭಗವಾನ್ ಇವರು ಯಾವ ಕಾಲೇಜಲ್ಲಿ ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ ಈಗ ಹೇಳಿದೆ ಮೊದ್ಲೇ, ಆ ಕೆಂಪೇಗೌಡ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಭಗವಾನ್ ಅವರನ್ನ ಶಿಫಾರಸ್ ಮಾಡಿತ್ತು. ಸಮಿತಿಯ ಶಿಫಾರಸನ್ನ ಪರಿಗಣಿಸಿ ಭಗವಾನ್ ಅವರನ್ನ ನೇಮಕ ಮಾಡಲಾಗಿದೆ ಅಂತ ರಾಜ್ಯಪಾಲ ಕಾರ್ಯಾಲಯ ಸೂಚ ಅಧಿಸೂಚನೆ ತಿಳಿಸಿದೆ. ರಾಜ್ಯ ಸರ್ಕಾರ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಭಾರಿ ಪ್ರಭಾವ ಹೊಂದಿರುವ ರಾಜ್ಯ ಸರ್ಕಾರ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಪ್ರಭಾವ ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರೊಬ್ಬರ ಒತ್ತಡದ ಮೇರೆಗೆ ಭಗವಾನ್ ಅವರ ನೇಮಕ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ನೋಡಿ, ಆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಮಾರುತಿ ಮೆಡಿಕಲ್ ಕಾಲೇಜ್ ಪ್ರೈವೇಟ್ ಕಾಲೇಜಿಂದ ಜೈಕರ್ ಶೆಟ್ಟಿ ಅನ್ನೋರ್ನ ಇದೇ ಆರೋಗ್ಯ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯಕ್ಕೆ ನೇಮಕ ಮಾಡಲಾಗಿತ್ತು. ಆಗ ಅಲ್ಲಿನ ಪ್ರೊಫೆಸರ್ಗಳು, ಅಲ್ಲಿನ ಪ್ರಾಧ್ಯಾಪ ಪ್ರಾಧ್ಯಾಪಕರು ಬಹಳ ಗಲಾಟೆ ಮಾಡಿದ್ರು. ಪ್ರಾಧ್ಯ ಯಾಕೆ ಪ್ರೈವೇಟ್ ಸೆಕ್ಟರ್ ಇಂದ ಕುಲಪತಿಗಳನ್ನ ನೇಮಕ ಮಾಡ್ತಿದ್ದೀರಾ, ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡಿರೋರ್ನ ನೇಮಕ ಮಾಡ್ಬೇಕು ಅಂತ ಹೇಳಿ ತುಂಬಾ ಗಲಾಟೆ ಮಾಡಿದಾಗ ಅವರನ್ನ ಅಲ್ಲಿ ನೇಮಕ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆಗ ಆಗ ಅವತ್ತಿನ ಬಿಜೆಪಿ ಸರ್ಕಾರ ಅವರನ್ನ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ನೇಮಕ ಮಾಡ್ತು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅವಾಗೇನಪ್ಪ ಕೆಲಸ ಮೆಡಿಕಲ್ ಓದಿರೋರು ಅಂದ್ರೆ ಆ ಅದಕ್ಕೆ ಉತ್ತರನ ಸರ್ಕಾರ ಸರಿಯಾಗಿ ಇದುವರೆಗೂ ಹೇಳಲ್ಲ. ಅವ್ರು ಯಾವಾಗ್ಲೂ ಅವ್ರಿಗೆ ಅನುಕೂಲ ಆಗಿರೋರು ಯಾವ್ದಾದ್ರು ಒಂದು ಪೋಸ್ಟ್ ಅಲ್ಲಿ ಇರ್ಬೇಕು ಅಂತ ಯಾವಾಗ್ಲೂ ಎಲ್ಲಾ ಸರ್ಕಾರಗಳು ಇದನ್ನೇ ಮಾಡ್ತವೆ. ಅದನ್ನ ಬಿಜೆಪಿ ಸರ್ಕಾರನು ಮಾಡುತ್ತೆ. ಈಗ ಸರದಿ ಈಗ ಸರದಿ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದ್ದು. ಈಗ ಆಗ ಗಲಾಟೆ ಮಾಡಿದವರು, ಆಗ ಜೈಕರ್ ಶೆಟ್ಟಿ ಜೈಕರ್ ಶೆಟ್ಟಿ ಪ್ರೈವೇಟ್ ಕಾಲೇಜಿಂದ ಬಂದವರು, ಮಾರುತಿ ಮೆಡಿಕಲ್ ಕಾಲೇಜಿಂದ ಬಂದವರು, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯಕ್ಕೆ ಬರಬಾರ್ದು ಅಂತ ಹೇಳಿ ಗಲಾಟೆ ಮಾಡಿದವರು ಈಗ ಸುಮ್ನೆ ಇರ್ತಾರಾ ಅನ್ನೋದನ್ನ ಈಗ ಕಾಯ್ದು ನೋಡ್ಬೇಕಾಗುತ್ತೆ. ರಾಜ್ಯಪಾಲರು ಈಗ ಆದೇಶವನ್ನು ಹೊರಡಿಸಿದ್ದಾರೆ. ಮುಂದೆ ಅವರ ನೇಮಕವನ್ನ ವಿರೋಧಿಸ್ತಾರಾ ಅಲ್ಲಿನ ವಿಶ್ವವಿದ್ಯಾಲಯದ ಸಿಬ್ಬಂದಿ ಮತ್ತು ಪ್ರೊಫೆಸರ್ಗಳು ಅನ್ನೋದನ್ನ ನೋಡ್ಬೇಕಾಗ್ತದೆ. ಇನ್ನು ಜೈಕರ್ ಶೆಟ್ಟಿ ಅವರಿಗೆ ಕೆಲ್ಸನ ಸಿಗ್ಲೇ ಇಲ್ವಾ ಅಂದ್ರೆ ಇಲ್ಲ, ಖಂಡಿತ ಅವ್ರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಈಗಾಗ್ಲೇ ಮೂರು ವರ್ಷ ಪೂರೈಸಿದ್ದಾರೆ. ಮೂರು ವರ್ಷ ಪೂರೈಸಿ ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ಅದನ್ನ ಬೇರೆ ಒಂದು ಸ್ಟೋರಿನ ಕೊಡ್ತೀವಿ. ಯಾಕಂದ್ರೆ ಅವರೆಲ್ಲ ಎ ಪ್ಲಸ್ ಸಂಪಾದಿಸ್ತಾ ಇದಾರಂತೆ ಕಾಲೇಜ್ಗೆ. ಅಷ್ಟೊಂದು ನಮ್ಮ ವಿಶ್ವವಿದ್ಯಾಲಯ ಈಗ ಬೆಂಗಳೂರು ವಿಶ್ವವಿದ್ಯಾಲಯ ವರ್ಲ್ಡ್ ವರ್ಲ್ಡ್ ಕ್ಲಾಸ್ ವಿಶ್ವವಿದ್ಯಾಲಯ ಆಗಿದೆಯಾ ಇಲ್ವಾ ಅನ್ನೋದನ್ನ ಆ ಏನು ಅಲ್ಲಿ ಪ್ರಾಧ್ಯಾಪಕರೇ ಇಲ್ಲದೆ ಎಲ್ಲ ಎ ಪ್ಲಸ್ ಬಂದ್ಬಿಟ್ಟಿದೆಯಂತೆ. ನೋಡೋಣ, ಅದನ್ನ ನಿಮ್ಗೆ ಬೇರೆ ಸ್ಟೋರಿಯಲ್ಲಿ ಹೇಳ್ತೀನಿ. ಇನ್ನು ಯಾಕೆ ಇದನ್ನೇ ಇದನ್ನ ಕೇಂದ್ರ ಸ ಕೇಂದ್ರದ ಮಟ್ಟದಲ್ಲಿ I A S ಅಧಿಕಾರಿಗಳ ಸ್ಥಾನಕ್ಕೆ ಬೇರೆ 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 ಸಂಸ್ಥೆ, ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಮಾಡೋರ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ದ ಹೇಳಿತ್ತು ಕೇಂದ್ರ ಸರ್ಕಾರ. ಆಗ ಕರ್ನಾಟಕ ಒಳಗೊಂಡಂತೆ ಕಾಂಗ್ರೆಸ್ ಕಾಂಗ್ರೆಸ್ನ ಹಿರಿಯ ನಾಯಕರು ರಾಜಿ ರಾಹುಲ್ ಗಾಂಧಿ ಒಳಗೊಂಡಂತೆ ಎಲ್ಲರೂ ಆ ಲ್ಯಾಟ್ರಲ್ ಎಂಟ್ರಿಯನ್ನ ವಿರೋಧ ಮಾಡಿದ್ರು. ಆದ್ರೆ ಇವತ್ತು ಕರ್ನಾಟಕದಲ್ಲೇ ಈ ರೀತಿ ಲ್ಯಾಟ್ರಲ್ ಎಂಟ್ರಿ ತೆಗೆದುಕೊಂಡಿದೆ ಅಂದ್ರೆ ಇವರು ಪ್ರೈವೇಟ್ ವ್ಯಕ್ತಿ, ಈಗ ಯಾರು ನೇಮಕ ಆಗಿದಾರಲ್ಲ ಭಗವಾನ್ ಅವರು ಯಾರೋ ಎಂ ಎಲ್ ಎಗೆ ತುಂಬಾ ಬೇಕಾದವರು ಅಂದಿದ ತಕ್ಷಣ ಸರ್ಕಾರ ಒಂದೇ ಸರ್ಕಾರವೇ ರೂಪಿಸಿದ್ದ ಸರ್ಕಾರನೇ ಅನುಸರಿಸ್ತಿದ್ದ ನಿಯಮಗಳನ್ನ ಗಾಳಿಗೆ ತೂರ್ಬೋದಾ? ಈಗ ಸರ್ಕಾರ ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಸ ಅವರು ಸಾಕಷ್ಟು ಒಂದು ಉನ್ನತವಾದ ಶಿಕ್ಷಣವನ್ನ ಪಡೆದಿರ್ತಾರೆ. ಪ್ರೈವೇಟ್ ಆಗಿ ಹೋಗೋರು ಒಂದು ಡೊನೇಷನ್ ಕೊಟ್ಟು ಹೋಗಿರ್ತಾರೆ, ಅವ್ರಿಗೆ ಮಾರ್ಕ್ಸ್ ಕಡಿಮೆ ಬಂದಿರುತ್ತೆ. ಆದ್ರೆ ಸರ್ಕಾರಿ ಸಂಸ್ಥೆಯಲ್ಲಿ ಅತಿ ಹೆಚ್ಚಿನ ಮಾರ್ಕ್ಸ್ ಅನ್ನ ಪಡೆದಿರ್ತಾರೆ. ಅವರು ತುಂಬಾ ಬೇರೆ ಬೇರೆ ಪೇಪರ್ಗಳನ್ನ ಪ್ರೆಸೆಂಟ್ ಮಾಡಿರ್ತಾರೆ. ಅಂತಹ ಡಾಕ್ಟರ್ಸು ಸರ್ಕಾರಿ ವಲಯದಲ್ಲಿ ಇರ್ತಾರೆ. ಅಂತವ್ರಿಗೆ ಅವಕಾಶ ಕೊಡದೆ ಇಲ್ಲಿ ಕೊಟ್ಟಿದ್ದಾರೆ. ಇಬ್ರ ಹೆಸರನ್ನ ಅಲ್ಲಿ ಶಿಫಾರಸು ಮಾಡಿದ್ದಾರೆ. ಒಬ್ರು ಹಾಸನದವರು, ಮತ್ತೊಬ್ರು ಅಟಲ್ ಬಿಹಾರಿ ಆ ವೈದ್ಯಕೀಯ ಕಾಲೇಜು ಬೆಂಗಳೂರು, ಇವ್ ಇಲ್ಲಿಯ ಇಬ್ರ ಹೆಸರನ್ನ ಹಾಕಿ ಅದ್ರ ಜೊತೆಗೆ ಅವ್ರು ಬೇಕಾದವರ ಒಬ್ರ ಹೆಸರು, ಅದೇ ಅವ್ರ ಭಗವಾನ್ ಅವ್ರ ಹೆಸರನ್ನ ಎಂ ಎಲ್ ಎ ಹೇಳಿರೋದನ್ನ ಹೇಳಿ ಹೇಳಿರೋರ್ನ ಹೆಸರನ್ನು ಹಾಕ್ಬಿಟ್ಟಿದ್ದಾರೆ. ಯಾಕೆ ಹಾಕಿದ್ರಿ? ಇಲ್ಲಿ ರಾಜ್ಯ ಸರ್ಕಾರನೇ ಇಲ್ಲಿ ಮೇಲ್ನೋಟಕ್ಕೆ ಆ ಗೆಹ್ಲೋತ್, ತಾವರ್ಚಂದ್ ಗೆಹ್ಲೋತ್ ನೇಮಕ ಮಾಡಿದ್ರು ಅನ್ನೋ ತರ ಸರ್ಕಾರ ಹೇಳ್ಕೊಳ್ತಿದ್ರು. ಆದ್ರೆ ಶೋಧನಾ ಸಮಿತಿ ಇದೆಯಲ್ಲ, ಆ ಶೋಧನಾ ಸಮಿತಿಗೆ ಆ ಯಾರನ್ನ ಶೋಧನಾ ಸಮಿತಿಯಲ್ಲಿ ಇವ್ರ ಹೆಸರನ್ನ ಸೇರ್ಸಿದ್ ಯಾರು ಅಂದ್ರೆ ಸರ್ಕಾರದ ಮೇಲೆ ಹೋಲ್ಡ್ ಹೊಂದಿರುವಂತಹ ಅಥವಾ ಸರ್ಕಾರ ಅವಕಾಶ ಮಾಡಿಕೊಟ್ಟಿದ್ರಿಂದನೇ ಅಲ್ಲಿ ಭಗವಾನ್ ಹೆಸರು ಸೇರ್ಸೋಕೆ ಸಾಧ್ಯವಾಯ್ತು. ಮತ್ತು ಆ ಮೂರ್ ಜನದಲ್ಲಿ ಯಾರ್ ಬೇಕು ಅಂತ ಹೇಳಿ ಯಾರ್ ಯಾರ ಬಗ್ಗೆ ಸರ್ಕಾರಕ್ಕೆ ಒಲವಿದೆ ಅನ್ನೋದನ್ನು ಸಹ ಸರ್ಕಾರ ಹೇಳಿರುತ್ತೆ. ಅಂತವ್ರನ್ನ ಸ ಕೊನೆಗೆ ರಾಜ್ಯಪಾಲರು ಅವ್ರಿಗೆ ಒಂದು ಆದೇಶವನ್ನ ಕೊಡ್ತಾರೆ ಅವರು ಕುಲಪತಿಗಳಾಗಿ. ಆದ್ರೆ ಸರ್ಕಾರ ಇಲ್ಲಿ ಒಂದ್ ವೇಳೆ ಸರ್ಕಾರ ಹೇಳಿದವರ ಹೆಸರು ಅವ್ರಿಗೆ ತೃಪ್ತಿ ಆಗಿಲ್ಲ, ಅದಕ್ಕೆ ಅವ್ರಿಗೆ ಏನಾದ್ರು ಕ್ವಶನ್ ಇದೆ ಅಂದ್ರೆ ಒಂದ್ ಎರಡ್ ಸರಿ ಅವ್ರಿಗೆ ಕಳ್ಸಕ್ಕೂ ವಾಪಸ್ ಕಳ್ಸಕ್ಕೂ ಅವಕಾಶ ಇರುತ್ತೆ. ಇಲ್ಲಿ ರಾಜ್ಯಪಾಲರು ಅಂತದೇನು ವಾಪಸ್ ಕಳ್ಸಿಲ್ಲ, ಅವ್ರು ಹೇಳಿದ ಪ್ರೈವೇಟ್ ವ್ಯಕ್ತಿಗೆ ಇವರು ಓಕೆ ಅಂದಿದ್ದಾರೆ. ಅಂದ್ರೆ ಇದುವರೆಗೂ ಕಾಂಗ್ರೆಸ್ ಹೇಳ್ತಾ ಇತ್ತು ಲ್ಯಾಟ್ರಲ್ ಎಂಟ್ರಿ ಬೇಡ, ಲ್ಯಾಟ್ರಲ್ ಎಂಟ್ರಿ ಎಂಟ್ರಿ ಬೇಡ ಅಂತ. ಆದ್ರೆ ಇವತ್ತು ಪ್ರೈವೇಟ್ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರದ ಸರ್ಕಾರಿ ವಿಶ್ವವಿದ್ಯಾಲಯ, ವೈದ್ಯಕೀಯ ವಿಶ್ವವಿದ್ಯಾಲಯದಲ್ಲಿ ಪ್ರೈವೇಟ್ ಸೆಕ್ಟರ್ ಇಂದ ಬಂದು ಅತಿ ಅತಿ ಹೆಚ್ಚು ಆ ಶ್ರಮವಹಿಸಿ ಅವರ ಶಿಕ್ಷಣವನ್ನ ಪಡೆದಂತಹ ಸರ್ಕಾರಿ ವಕೀಲರನ್ನ ಹಿಂದಿಕ್ಕಿ ಇವತ್ತು ಆ ಭಗವಾನ್ ಅನ್ನೋ ವ್ಯಕ್ತಿಯನ್ನ ಕುಲಪತಿಯನ್ನಾಗಿ ಮಾಡಿದ್ದಾರೆ. ಇದು ಸರಿಯಾ? ಇದು ಸರಿಯಾ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಹೇಳಿ? ಯಾಕಂದ್ರೆ ಬಿಜೆಪಿ ಮಾಡಿದ್ದನ್ನೆಲ್ಲ ವಿರೋಧಿಸಿ ಅವರು ಶಿಕ್ಷಣವನ್ನ ವೀಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡ್ ಬಂದಂತ ಸರ್ಕಾರ ಇವತ್ತು ಇವತ್ತು ಅವ್ರು ಏನು ಆ ಅವ್ರೇನು ಹೆದ್ದಾರಿಯಲ್ಲಿ ಹೋಗಿದಾರಲ್ಲ ಅದೇ ಹೆದ್ದಾರಿಯಲ್ಲಿ ಅವ್ರಿಗಿಂತ ಫಾಸ್ಟ್ ಆಗಿ ಹೋಗ್ತಾ ಇದ್ದಾರೆ ಇವರು. ಈ ರೀತಿ ಮಾಡೋದು ಸರಿಯಾ? ಈ ರೀತಿ ಮಾಡಿ ಒಂದ್ಸರಿ ಅವರು ಬಿಜೆಪಿ ಸರ್ಕಾರ ಇದ್ದಾಗ್ಲೇ ಅಲ್ಲಿನ ಪ್ರೊಫೆಸರ್ಗಳು, ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ಗಳು, ಸಿಬ್ಬಂದಿ ಹೋರಾಟ ಮಾಡಿ ಆ ಒಂದು ಎಂಟ್ರಿನ ತಡೆದಿದ್ರು. ಪ್ರೈವೇಟ್ ವ್ಯಕ್ತಿ ಆ ಆ ಕುಲಪತಿ ಆಗೋಕೆ ಆ ವಿಶ್ವವಿದ್ಯಾಲಯದಲ್ಲಿ ತಡೆದಿದ್ರು. ಆದ್ರೆ ಇವತ್ತು ಯಾವುದೇ ಸದ್ದು ಗದ್ದಲ ಇಲ್ಲದೆ ಬಿಜೆ ಕಾಂಗ್ರೆಸ್ ಸರ್ಕಾರ ಅವರನ್ನ ನೇಮಕ ಮಾಡಿಸೋದ್ರಲ್ಲಿ ಒಂದು ಯಶಸ್ಸನ್ನ ಸಾಧಿಸಿದೆ. ಯಾಕಂದ್ರೆ ಯಾರು ಭಗವಾನ್ ಹೆಸರನ್ನ ಸೇರ್ಸೋದಕ್ಕೆ ಸೇರ್ಸಿರೋದು ಉನ್ನತ ಶಿಕ್ಷಣ ಸಚಿವರ ಗಮನಕ್ಕೆ ಬಂದಿಲ್ಲ ಅಂತ ಹೇಳೋಕೆ ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಸಮಿತಿ ಒಂದು ರಚಿಸಿರ್ತಾರೆ ರಚಿಸಿರ್ತಾರಲ್ಲ, ಕುಲಪತಿ ಆಯ್ಕೆ ಸಂಬಂಧ ಒಂದು ಸಮಿತಿಯನ್ನ ರಚಿಸಿರ್ತಾರೆ. ಆ ಸಮಿತಿ ಅವ್ರು ಯಾರನ್ನ ಅವರು ಆ ಈ ಎಷ್ಟು ಜನನ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಪರಿಶೋಧನಾ ಸಮಿತಿಯಲ್ಲಿ ಅಂತ ಹೇಳಿ ಅವರು ಒಂದು ಒಂದು ಪಟ್ಟಿಯನ್ನ ಉನ್ನತ ಶಿಕ್ಷಣ ಸಚಿವರ ಮುಂದೆ ಇಟ್ಟಿರ್ತಾರೆ. ಸಚಿವರಿಗೆ ಅವರು ಅವ್ರ ಹಿನ್ನೆಲೆ ಏನು ಎಲ್ಲವನ್ನು ಹೇಳಿರ್ತಾರೆ. ಹಾಗಿದ್ದು ಸಚಿವರು ಭಗವಾನ್ ಆಯ್ಕೆಯನ್ನ ಭಗವಾನನ್ನೇ ಯಾಕೆ ಶಿಫಾರಸ್ ಮಾಡಿರ್ತಾರೆ ಅಂದ್ರೆ, ಇಲ್ಲಿ ಎಲ್ಲವೂ ಇತ್ತೀಚೆಗೆ ಒಂದು ಮಾಧ್ಯಮದಲ್ಲಿ ಎಲ್ಲ ವಿಚಾರಗಳು ಬಂದು ಮೊದ್ಲಿಂದನೂ ಇದೆ. ಕುಲಪತಿಗಳಾಗ್ಬೇಕು ಅಂದ್ರೆ ಕುಲಪತಿ ಇತ್ತೀಚೆಗೆ ಒಂದು ಮಾಧ್ಯಮದಲ್ಲೂ ಬಂದಿತ್ತು, ಎಷ್ಟೆಷ್ಟು ಆ ಹಣ ಕೊಡ್ಬೇಕಾಗುತ್ತೆ ಅನ್ನೋದನ್ನ ಬಂದಿತ್ತು. ಇದಲ್ಲದೆ ಮಲ್ಲಿಕಾ ಗಂಟಿ ಸಹ ಹೇಳಿದ್ರು, ಅವರು ಕುಲಪತಿ ಆದ ಆದ್ಮೇಲೆ ಆ ಒಂದು ಕುಲಪತಿ ಅನ್ನೋ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರು ಸುಟ್ಕೇಸಲ್ಲಿ ಹಣ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಆ ಪ್ರಗತಿಪರ ವ್ಯಕ್ತಿಯಾದ ಮಲ್ಲಿಕಾ ಗಂಟಿ ಆ ಸಾಹಿತಿಯರು ಸಹ ಅವರು ಅವರು ಸಹ ಕುಲಪತಿಗಳಾಗಿದ್ದವರು, ಅವರು ಸೂಟ್ ಕೇಸ್ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಹೇಳಿದ್ರು. ಅಂದ್ರೆ ಸೂಟ್ ಕೇಸ್ ಕೊಡೋದು ಕಾಂಗ್ರೆಸ್ ಇದ್ರು ಸೂಟ್ ಕೇಸ್ ಕೊಡ್ತಾರೆ, ಬಿಜೆಪಿ ಇದ್ರು ಸೂಟ್ ಕೇಸ್ ಕೊಡ್ತಾರೆ. ಈ ಸೂಟ್ ಕೇಸ್ ವ್ಯಾಪಾರದಲ್ಲಿ ನಮ್ಮ ರಾಜ್ಯದ ಶಿಕ್ಷಣ ವ್ಯವಸ್ಥೆಯನ್ನ ಅಧೋಗತಿಗೆ ಇಳಿಸ್ಬಿಡ್ತಾರೆ ಈ ರಾಜಕಾರಣಿಗಳು. ಅವರು ಯಾರಾದ್ರೂ ಆಗಿರ್ಲಿ, ಯಾವ ಪಕ್ಷದವರಾದ್ರೂ ಆಗಿರ್ಲಿ, ಅವ್ರಿಗೆ ಸೂಟ್ ಕೇಸ್ ಬಂದ್ರೆ ಅವ್ರಿಗೆ ಕಷ್ಟಪಟ್ಟು ಶಿಕ್ಷಣವನ್ನ ಪಡೆದಂತಹ ಈ ವೈದ್ಯಕೀಯ ಶಿಕ್ಷಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ಬೇಕಾಗಿತ್ತು ಸರ್ಕಾರ. ಯಾಕಂದ್ರೆ ಅತಿ ಹೆಚ್ಚು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವಂತವ್ರು ಇಲ್ಲಿ ಬೇಕಾಗಿದೆ. ಆದ್ರೆ ಸೂಟ್ ಕೇಸ್ ಕೊಡೋರು ಬೇಕಾಗಿದ್ಯಾ ಸರ್ಕಾರಕ್ಕೆ? ಹಾಗಾದ್ರೆ ಸೂಟ್ ಕೇಸ್ ಕೊಟ್ಟಿಲ್ಲ ಅಂದ್ರೆ ಸರ್ಕಾರಿ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡಿದವ್ರಿಗೆ ಯಾಕೆ ಆದ್ಯತೆ ಕೊಡ್ಲಿಲ್ಲ ಅನ್ನೋದನ್ನ ಸುಧಾಕರ್ ಅವರು ಸ್ಪಷ್ಟಪಡಿಸ್ಬೇಕು. ಸುಧಾಕರ್ ಈ ತರ ಕೆಲಸ ಮಾಡ್ತಾ ಇದ್ದಾರೆ. ಸುಧಾಕರ್ ಅವ್ರ ಮೇಲೆ ಬರ್ತಾ ಇರೋದು ಇದೊಂದೇ ಒಂದು ಕಂಪ್ಲೇಂಟ್ ಅಲ್ಲ, ಬೇರೆ ಬೇರೆ ಕಂಪ್ಲೇಂಟ್ಸ್ ಇದೆ. ಯು ವಿ ಸಿ ಮೇಲೆ, U V C U V C engineering college ಸಂಬಂಧಿಸಿದಂತೆ ಅವ್ರ ಮೇಲೆ ಕಂಪ್ಲೇಂಟ್ಸ್ ಇದೆ. ಆ ಬೇರೆ ಬೇರೆ ರೀತಿ ಕಂಪ್ಲೇಂಟ್ಸ್ ಸುಧಾಕರ್ ಅವ್ರ ಮೇಲೆ ಯಾವಾಗ್ಲೂ ಉನ್ನತ ಶಿಕ್ಷಣದಲ್ಲಿ ಇದ್ದೇ ಇದೆ. ಆದ್ರೆ ಇವೆಲ್ಲವನ್ನ ನೋಡ್ಕೊಂಡು ರಾ ಅಧಿಕಾರವನ್ನ ಮುಖ್ಯ ಮುಖ್ಯಸ್ಥನಾಗಿ ಕುಳಿತುಕೊಂಡಿರುವ ಸಿದ್ದರಾಮಯ್ಯ ಅವರು ಅಷ್ಟು ಕಣ್ಮುಚ್ಕೊಂಡು ಕುಳಿತುಕೊಂಡಿದ್ದಾರಾ? ಅಫ್ಕೋರ್ಸ್ ಅವ್ರಿಗೆ ಈಗ ದೈಹಿಕ ದೈಹಿಕವಾಗಿ ಒಂದು ಸಮಸ್ಯೆ ಇದೆ, ಇಲ್ಲ ಅಂತಲ್ಲ, ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಹಾಗಂತ ಹೇಳಿ ಅವರು ಅವ್ರಿಗೆ ಕಿವಿಗೆ ಇದು ವಿಷಯಗಳಿಗೆ ಬೀಳದೇ ಇಲ್ವಾ? ಅವ್ರಿಗೆ ಒಂದ್ ವಾರ ಒಂದ್ ಎರಡು ವಾರದಿಂದ ಹುಷಾರಿಲ್ದೇ ಇರ್ಬೋದು, ಓಡಾಡಕ್ ಆಗದೆ ಇರ್ಬೋದು. ಆದ್ರೆ ಲ್ಯಾಟ್ರಲ್ ಎಂಟ್ರಿ ತೆಗೆದುಕೊಂಡ್ರೆ ನಮ್ಮ ಸರ್ಕಾರಕ್ಕೆ ಏನಾಗುತ್ತೆ, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅನ್ನೋದನ್ನ ಗೊತ್ತಾಗಿಲ್ವಾ? ಅಥವಾ ಇವ್ರಿಗೆ ಮುಖ್ಯಮಂತ್ರಿಗಳಿಗೆ ಇವ್ರನ್ನೆಲ್ಲ ಕಂಟ್ರೋಲ್ ಮಾಡಕ್ ಹೋದ್ರೆ ಇವರೆಲ್ಲ ಯಾವ ರೀತಿ ತೊಂದರೆ ಕೊಡ್ತಾರೆ? ಎಲ್ಲವೂ ರಾಜಕೀಯ ದಾಳದ ಮೇಲೆ ನಡೀತಿದ್ಯಾ? ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆ ಅಧೋಗತಿಗೆ ಒಂದ್ ಕಡೆ ಬಿಜೆಪಿ ಇಳಿಸ್ತಾ ಇದ್ರೆ ಮತ್ತೊಂದ್ ಕಡೆ ಕಾಂಗ್ರೆಸ್ ಸಹ ಅವ್ರ ಜೊತೆ ಕೈ ಜೋಡಿಸ್ಬಿಟ್ಟಿದ್ಯಾ? ಹಾಗಾದ್ರೆ ಆ ಈ ವ್ಯವಸ್ಥೆಯನ್ನ ಸರಿ ಮಾಡಿ, ಬಿಜೆಪಿಗಿರೋದೇ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆಯನ್ನ ಪೂರ್ತಿ ಅಧಪತನಗಿಳಿಸ್ಬಿಟ್ಟು ಹಿಂದೆ ಇತ್ತಲ್ಲ ಹಿಂದೆ ಇತ್ತಲ್ಲ ಪಂಡಿತರ ಮನೆಗೆ ಹೋಗಿ ಅಳಲೆಕಾಯಿ ತಂದು ಆ ಒಂದು ಆರೋಗ್ಯವನ್ನು ಸುಧಾರಣೆ ಮಾಡ್ಕೋಬೇಕು ಅಥವಾ ಗುರುಕುಲ ಪದ್ಧತಿ ಕರ್ಕೊಂಡು ಹೋಗ್ಬೇಕು, ಇದು ಅವರ ಕನಸು. ಆ ಕನಸಿಗೆ ಕರ್ನಾಟಕದಲ್ಲಿ ಜನ ಆ ಕನಸನ್ನ ನನಸು ಮಾಡಬಾರ್ದು ಅಂತ ಹೇಳಿ ಬೇರೆ ಸರ್ಕಾರವನ್ನ ತಂದ್ರು. ಇವತ್ತು ಬೇರೆ ಸರ್ಕಾರ ತಂದ್ರು ಸಹ ಜನರಿಗೆ ಯಾವುದೇ ಭಿನ್ನತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಕಡೆ ಏನು ಬಿಜೆಪಿ ಮಾಡಿ ಹೋಗಿದೆಯಲ್ಲ ಆ ಹೆದ್ದಾರಿಯನ್ನ, ಆ ಹೆದ್ದಾರಿಯಲ್ಲೇ ಇವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಬೇರೆ ದಾರಿಯಲ್ಲಿ ಹೋಗ್ತಾ ಇಲ್ಲ ಅನ್ನೋದು ಜನರ ಅಳಲಾಗಿದೆ. ಒಟ್ಟಾರೆ ಈ ರೀತಿ ಖಾಸಗೀಕರಣ ಈಗ ಶುರುವಾಗಿದೆ. ಇನ್ ಮುಂದೆ ಬರೀ ಖಾಸಗೀಕರಣನೇ ಮಾಡ್ತಾ ಹೋಗ್ತಾರೆ ಎಲ್ಲಾ ಸರ್ಕಾರಗಳು. ಅವ್ರು ಶುರು ಮಾಡಕ್ಕೆ ಯಾರಾದ್ರೂ ಬೇಕು. ಈಗ ನಾವ್ ಅದೇ ವಿಚಾರವನ್ನು, ಖಾಸಗೀಕರಣ ಅವ್ರಿಗೆ ಯಾವುದೇ ಪಾರ್ಕ್ ಆದ್ರೂ ಪರವಾಗಿಲ್ಲ, ಯಾವುದೇ ವಿಶ್ವವಿದ್ಯಾಲಯ ಆದ್ರೂ ಪರವಾಗಿಲ್ಲ, ಯಾವುದೋ ಒಂದು ಖಾಸಗೀಕರಣ ಆಗ್ತಾ ಇರ್ಬೇಕು. ಅವ್ರಿಗೆ ಖಾಸಗೀಕರಣ ಮಾಡ್ಕೊಳಕ್ ಇಷ್ಟಪಡೋರು ಅವ್ರಿಗೆ ಸೂಟ್ಕೇಸ್ ಕೊಡೋಕೆ ರೆಡಿ ಆಗಿರ್ತಾರೆ. ಅಂತಹ ಒಂದು ಪರಿಸ್ಥಿತಿಯನ್ನ ಇವತ್ತಿನ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಿರ್ಮಿಸಲಾಗಿದೆ. ಇದಕ್ಕೆ ಆ ಈಗಾಗ್ಲೇ ಆಯಾ ವಿಶ್ವವಿದ್ಯಾಲಯದಲ್ಲಿರುವಂತಹ ಬುದ್ಧಿಜೀವಿಗಳು ಇದನ್ನ ತಡೆಯುವಂತ ಪ್ರಯತ್ನ ಮಾಡ್ಬೇಕು. ನಾವು ಇದನ್ನ ಅಪ್ಡೇಟ್ಸ್ ಏನಿದೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇರ್ತೀವಿ. ಮತ್ತೆ ಸುಧಾಕರ್ ಅವರ ಸಾಧನೆಗಳನ್ನು ಸಹ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗೋಣ. ಯಾಕಂದ್ರೆ ಅವರು ಆ ಮುನ್ನೂರು ಎಕರೆ ಕೊಡಿ ಒಂದ್ ಕಡೆ ಅಂತಾರೆ, ಬೆಂಗಳೂರು ವಿಶ್ವವಿದ್ಯಾಲಯದ ಕಡೆ ಇರುವಂತಹದ್ದು ಭೂಮಿಯನ್ನ ಎಲ್ಲಾ ಕಡೆ ಭೂಮಿ ಮಾ ದಾನ ಮಾಡ್ಸೋದಷ್ಟೇ. ರಾಜಕಾರಣಿಗಳು ಬರೀ ಸರ್ಕಾರ, ಹಿಂದಿನ ರಾ ಹಿಂದಿನ ಸರ್ಕಾರಗಳು, ಹಿಂದಿನ ಸರ್ಕಾರ ಅಂದ್ರೆ ಈಗ ಬಂದವರಲ್ಲ, ಇತ್ತೀಚೆಗೆ ಬಂದವರಲ್ಲ, ಏನು ಮೊದ್ಲಿಗೆ ಸರ್ಕಾರ ಏನು ಕರ್ನಾಟಕ ಉದಯ ಆದಾಗ ಒಂದಷ್ಟು ವಿಚಾರ ದೂರದೃಷ್ಟಿಯಿಂದ ಒಂದಷ್ಟು ವಿಶ್ವವಿದ್ಯಾಲಯಗಳು ಸೃಷ್ಟಿ ಹುಟ್ಟು ಹುಟ್ಕೊಂಡ್ವು, ಅವಕ್ಕೆ ಭೂಮಿ ಕೊಟ್ಟಿದ್ದಾರೆ. ಅವನ್ನೆಲ್ಲ ಇವತ್ತು ಇವರು ನುಂಗಿ ನೀರ್ ಕುಡಿಬೇಕು ಅಂತ ಕಾದಿದ್ದಾರೆ. ಆದ್ರೆ ರಾಜಕಾರಣಿಗಳು ಬೇಕಾದಷ್ಟು ಆಸ್ತಿ ಮಾಡಿದ್ದಾರೆ. ಅದ್ರಲ್ಲಿ ಒಂದ್ ಅಂಗುಲನು ಸಹ ಇಡೀ ರಾಷ್ಟ್ರಕ್ಕೂ ಕೊಡಲ್ಲ, ಯಾರಿಗ ಅಗತ್ಯ ಇದ್ದವ್ರಿಗೂ ಕೊಡಲ್ಲ. ಅವ್ರೇನಿದ್ರು ಸಾರ್ವಜನಿಕ ಆಸ್ತಿಯನ್ನ ಕಿತ್ತು ಪರಭಾರೆ ಮಾಡಿ ಅದಕ್ ಬೇಕಾದಂತ ಕಿಕ್ ಬ್ಯಾಕ್ ಪಡೆಯೋದು ಇವತ್ತಿನ ರಾಜಕಾರಣಿಗಳ ರಾಜಕೀಯ ಗುಟ್ಟಾಗಿ ಗುಟ್ಟು ಗುಟ್ಟಾಗಿ ಉಳಿದಿಲ್ಲ. ಆದ್ರೂ ಸಹ ಅವ್ರು ಯಾರಿಗೂ ಕೇರ್ ಮಾಡದೇ ಇರೋಷ್ಟು ಆ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಆ ಅದೇನೋ ಹೇಳ್ತಾರಲ್ಲ, ಆ ಇವರು ಜಾಸ್ತಿ ಈ ರೀತಿ ನಡ್ಕೊಂಡಷ್ಟು ಪ್ರಜಾಪ್ರಭುತ್ವದಲ್ಲಿ ಜನ ಇವರನ್ನ ಮುಂದೆ ನಂಬೇಕೋ ಬೇಡವೋ ಅನ್ನೋ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದು ಶಿಕ್ಷಣ ವಲಯಕ್ಕೂ ಹೊರತಾಗಿಲ್ಲ. ಇವರು ಶಿಕ್ಷಣವನ್ನೇ ಯಾಕೆ ಕಟ್ ಮಾಡ್ತಿದ್ದಾರೆ ಅಂದ್ರೆ, ಯಾರು ವಿದ್ಯಾವಂತರಾದವರು ಈ ಒಂದು ದೇಶದಲ್ಲಿ ಇರಲ್ಲ, ಆ ಆ ದೇಶದ ಅಭಿವೃದ್ಧಿಯನ್ನ ಬಹು ಬಹು ಬೇಗ ಕ್ಷೀಣಿಸುತ್ತಾ ಹೋಗುತ್ತೆ. ಇವ್ರಿಗೆ ಬೇಕಾದಂತಹ ಕುರಿಗಳು ಸಾರ್ ಕುರಿಗಳು ಸೃಷ್ಟಿಸೋಕೆ ಇವ್ರು ಇದೆಲ್ಲ ಮಾಡ್ತಾ ಇದ್ದಾರೆ. ಆ ಜನ ಈಗ್ಲಾದ್ರೂ ಎಚ್ಚೆತ್ಕೋಬೇಕು. ಇವ್ರನ್ನ ಪ್ರತಿಯೊಬ್ರು ಪ್ರಶ್ನೆ ಮಾಡ್ಬೇಕು. ಯಾಕಂದ್ರೆ ಈ ವೈದ್ಯಕೀಯ ಶಿಕ್ಷಣ ಆ ಈಗಾಗ್ಲೇ ಯಾರ ಕೈಗೂ ಎಟಕದಿರೋಷ್ಟು ಕೋಟಿ ಕೊಟ್ರೆ ಮಾತ್ರ ಆ ವೈದ್ಯಕೀಯ ಶಿಕ್ಷಣ ಸಿಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಪ್ರೈವೇಟ್ ಸಂಸ್ಥೆಯಲ್ಲಿ ಓದ್ ಕಲ್ತಂತವ್ರು ಅಂತ ಅವ್ರು ಬಂದ್ರಂತೂ ಯಾವುದೇ ಕೆಳವರ್ಗದವರ ಪ ಪರವಾಗಿ ಯಾವತ್ತೂ ಅವ್ರು ಯೋಚನೆ ಮಾಡಲ್ಲ. ಈಗ್ಲಾದ್ರೂ ಸಿದ್ದರಾಮಯ್ಯ ಅವರು ಈ ಬ ಈ ಈ ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ ನಾನು ಅವ್ರ ಹೆಸರಲ್ಲೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸರ್ಕಾರದ ಚುಕ್ಕಾಣಿ ಹಿಡಿದಿರೋರು ಅವರು ಅವರು ತಮ್ಮ ಮಂತ್ರಿಗಳಿಗೆ ಕಿವಿ ಹಿಂಡಿ ಬುದ್ಧಿ ಹೇಳ್ಬೇಕಾಗ್ತದೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ವಿಚಾರವನ್ನ ಮತ್ತಷ್ಟು ಬೇರೆ ಬೇರೆ ಸ್ಟೋರಿಗಳನ್ನ ಅಪ್ಡೇಟ್ಸ್ ಇರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.